ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಶಿವಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಂಡೆ ಬಸಾಪುರ ತಾಂಡಾ ಜನರ ಗೋಳಿದು. ಬಿಬಿ ತಾಂಡದ ಸರ್ಕಾರಿ ಶಾಲೆ ಕೆಸರುಗದ್ದೆಯಾಗಿ ಮಾರ್ಪಟ್ಟಿದೆ. ಕೆಲ ಭಾಗ ನೀರು ನಿಂತು ಈಜುಕೊಳದಂತೆ ಗೋಚರಿಸ್ತಾ ಇದೆ. ಶಾಲೆ ಆವರಣ ಭಾರಿ ಗಾತ್ರದ ತೆಗ್ಗು ಗುಂಡಿಗಳು ತುಂಬಿದ್ದು, ಗ್ರಾಮದ ಮನೆಗಳ ಶೌಚಾದ ನೀರು ಹಾಗೂ ಮಲಮೂತ್ರ ಹೊತ್ತು ತರುವ ತ್ಯಾಜ್ಯ ನೀರು ಶಾಲೆಯ ಅಂಗಳದಲ್ಲಿಯೇ ನಿಲ್ತಾ ಇದೆ.
4-5 ವರ್ಷದಿಂದ ಸಮಸ್ಯೆ ಇದೆ. ಫಸ್ಟಿಗೆ ಒಂದ್ಸರಿ ಟರ್ಜನ್ ಅಲ್ಲೇ ಹೊಡ್ಸಿದ್ರು.
ಇಲ್ಲಿ ನೋಡಿ.
ಫಸ್ಟಿಗೆ ಹೊಡೆಸಿದ್ರು. ಅದು ಏನಾಯ್ತು, ಬರ್ತಾ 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 ಬ್ಲಾಕ್ ಆಗೋಯ್ತು. ಮತ್ತೆ ಇವಾಗ ಏನಾಯ್ತು, ಇವರು ಚರಂಡಿ ಮಾಡಿಸ್ಬೇಕಂತಾನೆ ತಗ್ಸಿದ್ರು. ಯಾರ್ಯಾರು ಏನೇನೋ ಬಂದು ಮಾತಾಡಿ ಇದು ಇಲ್ಲಿ ಅವಶ್ಯಕತೆನೇ ಇಲ್ಲ ಅಂತ ಮುಚ್ಚಾಕ್ಸ್ಬಿಟ್ಟವ್ರೆ. ಆದ್ರೂ ಅಲ್ಲಿಂದ ಚರಂಡಿ ನೀರು ಬರ್ತಾನೆ ಇದೆ. ಇವಾಗ ಸ್ಕೂಲ್ ಸಣ್ಣ ಪುಟ್ಟ ಹುಡುಗರು ಇರ್ತಾರೆ. ಯಾಕಂದ್ರೆ ಇದು ಸೊಳ್ಳೆ ಕಾಟ, ನೊಣ ಕಾಟ ಅವೆಲ್ಲ ಇದ್ದಿದೆ. ಅದು ಊಟ ಮಾಡುವಾಗ, ಇದು ಮಾಡುವಾಗ ಮೂಗಲ್ಲಿ ಕಣ್ಣಲ್ಲಿ ಅಡಿಗೆ ಮಾಡ್ತಾರೆ. ಅದರಲ್ಲಿ ಏನಾದ್ರೂ ಅಂಗನವಾಡಿ ಸ್ಕೂಲು ಹತ್ರನೇ ಇದೆ, ಅಡಿಗೆ ರೂಮ್ ಇದನ್ನು ಇಲ್ಲೇ ಇದೆ. ಅವ್ರಿಗೆ ಏನಾದ್ರೂ ತೊಂದರೆ ಆದ್ರೆ ಯಾರು ಹೊಣೆ ಸರ್? ಸಣ್ಣ ಹುಡುಗರು ಅದೇ. ಇಲ್ಲ ಅಂದ್ರೆ ಒಂದು ಚರಂಡಿ ಮಾಡಿಸಿ ಈ ಕಡೆ ಬರಕ್ಕಾಗ್ಲಿಲ್ಲ, ಬೇರೆ ಕಡೆ ಆದ್ರೂ ಮಾಡಿಸ್ಬೋದಲ್ವಾ? ಸರ್ಕಾರ ಇಲ್ಲಾಂದ್ರೆ ಒಂದ್ ದಿವಸ ಈ ಸ್ಕೂಲಿಗೆ ಎಷ್ಟು ಜಮೀನಿದೆ ಅಷ್ಟಾದ್ರೂ ಅಳತಿ ಮಾಡಿದಾರ?
ಸ್ಕೂಲ್ ಬೇಡ ಬೇಡ, ನಮ್ಮೂರಲ್ಲಿ ಬೇಡ ಬೇಡ ಈ ತರ.
ಅಂಗನವಾಡಿ ಶಾಲಾ ಅಡಿಗೆ ಕೋಣೆಗಳ ಆಜುಬಾಜು ಈ ನೀರು ನಿಂತು ಭಾರೀ ಪ್ರಮಾಣ ದುರ್ನಾತ ಬೀರ್ತಾ ಇದೆ. ಇದು ನಿನ್ನೆ ಮೊನ್ನೆಯ ಸಮಸ್ಯೆ ಮಾತ್ರವಲ್ಲ, ಕಳೆದ ಹತ್ತಾರು ವರ್ಷಗಳಿಂದ ಹೀಗೆ ಇದೆ ಎಂದು ತಾಂಡದ ಗ್ರಾಮಸ್ಥರು ದೂರಿದ್ದಾರೆ.
ಸರ್ ನಮಸ್ತೆ, ನಮ್ಮ ಹೆಸರು ಬಿಬಿ ತಾಂಡ ಲಕ್ಷ್ಮೀಪತಿ ಅಂತ ಹೇಳಿ. ಬಿಬಿ ತಾಂಡ, ಕೂಡ್ಲಿಗಿ ತಾಲೂಕು ಬಿಬಿ ತಾಂಡ, ಶಿವಪುರ ಗ್ರಾಮ ಪಂಚಾಯತಿಲಿ ಬರುತ್ತೆ. ಈ ಥರ ಗ್ರೌಂಡ್ ಈ ಥರ ಇದ್ರೆ ಹುಡುಗರು, ಐಕಳ ಮಕ್ಕಳು ಹೆಂಗೆ ಆಟ ಆಡ್ತಾರೆ, ಹೆಂಗೆ ಓಡಾಡೋಕ್ಕೆ ಜಾಗ ಇದೆ? ಪ್ರತಿಯೊಬ್ಬರಿಗೂ ಸಮಸ್ಯೆ. ಏನನ್ನ TC ತೊಗೋಬೇಕಂದ್ರೂ ಈ ಹಳ್ಳ ದಾಟಿ ಬರ್ಬೇಕು ನಾವು. ಇದನ್ನು ಆಲ್ರೆಡಿ ನಾವು ಚಾನಲ್ ಮಾಡ್ಬೇಕಂತೇಳಿ ಮಾಡಿದರು. ಆದರೂ ನಾವು ಇದನ್ನ ತಡೆ ಹಾಕಿ, ಯುವಕರೆಲ್ಲ ಸೇರ್ಕೊಂಡು ತಡೆ ಹಾಕಿ ಅಲ್ಲಿ ಬ್ಲಾಕ್ ಮಾಡ್ಬೇಕಂತೇಳಿ, ಮುಸ್ಲಿಮ್ಸ್ ಓಣಿ ಅದು, ಮುಸ್ಲಿಮ್ಸು ಹಿಂದೂ ಎಲ್ಲ ಮಿಕ್ಸ್ ಇದೆ. ಆದ್ರೂ ಅದನ್ನು ಬ್ಲಾಕ್ ಮಾಡಿ ಇದನ್ನು ಬೇಡ ಬೇಡ ನಮಗೆ ಅಂತಂದು ಸುಮಾರು ಒಂದು 15 ದಿವಸದಿಂದ ಫೈಟ್ ಮಾಡಿ ಏನೋ ಮಾಡಿ ಇದನ್ನು ಬ್ಲಾಕ್ ಮಾಡ್ಸೋಕ್ಕೆ ಟ್ರೈ ಮಾಡಿದ್ವಿ. ಆದರೂ ನಮ್ಮ ಏನಿದ್ದಾರೆ ನಮ್ಮ ಅಧ್ಯಕ್ಷರೆಲ್ಲ, ಊರಲ್ಲಿ ಏನಿದ್ದಾರೆ ದೈವಸ್ಥರೆಲ್ಲ ಸೇರಿ ಇದನ್ನು ಮಾಡೇ ಮಾಡ್ತೀವಿ, ನೀವೇನು ಮಾಡ್ಕೋತೀರಾ ಮಾಡ್ಕೊಳ್ಳಿ ಅಂತೇಳಿ ನಮಗೆಲ್ಲ ಅಡ್ಡೆಗೋಡೆ ಹೊಡ್ಕೊಂಡು ಇವಾಗೆಲ್ಲ ಅದನ್ನ ತೆಗೆದುಹಾಕಿದ್ದಾರೆ. ಇದನ್ನು ಏನು ವ್ಯವಸ್ಥೆ, ಏನು ಅಧಿಕಾರಿ ಮೇಲಧಿಕಾರಿಗಳು ಏನು ವ್ಯವಸ್ಥೆ ಮಾಡ್ತಾರೆ ಮಾಡ್ಲಿಕ್ಕೆ ಹೇಳಿ ದಯವಿಟ್ಟು ಇದ್ರ ಬಗ್ಗೆ ನಮಗೆ.
ಇದೇನ್ರಿ ಹರಿದು ಬರ್ತಾ ಇದೆ ಅಲ್ಲ?
ಎಲ್ಲ ಹರಿದು ಬರ್ತಿರೋದು ಊರು ಚರಂಡಿ ಸರ್ ಇದು.
ಅಯ್ಯಯ್ಯೋ.
ಮುಕ್ಕಾಲು ಭಾಗ ಪರ್ಸೆಂಟ್ ಇರೋದು, ಸುಮಾರು ಒಂದು 40ರಿಂದ 60% ಜನಸಂಖ್ಯೆ ಇರೋದು, ಮನೆಗಳೆಲ್ಲ ಕಟ್ಟಿದ್ದಾರೆ. ಇನ್ನ ಚರಂಡಿ ಎಲ್ಲ ಮುಚ್ಚಾಕಕ್ಕೆ ಇವಾಗ ನಾವು ಪ್ರಯತ್ನ ಪಟ್ಟಿದೀವಿ. ಆದ್ರೂ ಚರಂಡಿ ನೀರೆಲ್ಲ ಊರಲ್ಲೆಲ್ಲ ಬಂದು ಇಲ್ಲೆಲ್ಲ ಬ್ಲಾಕ್ ಮಾಡಿದ್ದಾರೆ. ಹುಡುಗರು ಈ ತರ ಏನ್ ಆಟ ಆಡ್ಬೇಕು, ಈ ತರ ಓಡಾಡ್ಬೇಕು? ಇದು ಬಿಸಿ ಬಿಸಿ ಅಡಿಗೆ ಮಧ್ಯಾಹ್ನ ಬಿಸಿ ಅಡಿಗೆದು ಮಾಡೋದು ಕೋಣೆ ಇದು, ಬಿಸಿ ಊಟದ್ದು. ಇದು ಅಂಗನವಾಡಿ ಕೇಂದ್ರ ಎ. ಆದ್ರೂ ಇಲ್ಲಿ ಐಕಳ್ ಚಿಕ್ಕಳ್ ಮಕ್ಕಳು ಇದ್ದಾರೆ. ಏನನ್ನ ಅನಾಹುತ ಆದ್ರೆ ಯಾರು ಜವಾಬ್ದಾರಿ ಇದಕ್ಕೆ? ಮೇಲಧಿಕಾರಿ ಬಂದು ಇದಕ್ಕೆ ಏನ್ ಕಡೆಗಣಿಸ್ತಾರೆ, ಏನ್ ಮಾಡ್ತಾರೆ, ಇದ್ರ ಬಗ್ಗೆ ಏನ್ ಮಾಹಿತಿ ಕೊಡ್ತಾರೆ ಕೊಡ್ಲಿ. ನಾವು ಸುಮಾರು ಸತಿ ಒಂದ್ ಮೂರ್ ನಾಲ್ಕು ಸತಿ ಆಯ್ತು ಇವಾಗ ಪೇಪರಲ್ಲಿ ಕೊಟ್ಟಿರೋದು, ಸುಮಾರು ನ್ಯೂಸಲ್ಲಿ ಪ್ರತಿಯೊಂದು ನ್ಯೂಸಲ್ಲಿ ಕೊಟ್ಟಿರೋದು. ಆದ್ರೂ ದೈವಸ್ಥರಿಗೆ ಹೇಳಿದ್ರು ಕಿವಾಗ ಹಾಕೋತಾ ಇಲ್ಲ. ಏನನ್ನ SDMC ಸದಸ್ಯರು ಮಾಡಬೇಕು, ಈ ಅಧ್ಯಕ್ಷರು ಮಾಡ್ಬೇಕಂದ್ರೆ ಊರಲ್ಲೆಲ್ಲ ಸೇರ್ಕೊಂಡು ಇಲ್ಲಿ ಬಂದು ಮಾತಾಡ್ತಾರೆ. ಆದ್ರೂ ಇಂಥ ವಿಷಯಕ್ಕೆಲ್ಲ ಯಾರೂ ಬರಲ್ಲ. ಬಂದ್ರು ನೀವು ಹೊಣೆ. ನೀವೇನನ್ನ ಮಾಡಿದ್ರೆ, ನಾವೇನನ್ನ ಮಾತಾಡಕ್ ಹೋದ್ರೆ, ಯುವಕರು ಏನನ್ನ ಮಾತಾಡಿದ್ರೆ ನೀವೇ ಹೊಣೆ, ನೀವೇ ಜವಾಬ್ದಾರಿ. ನೀವು ಏನ್ ತೆಗಿತೀರಾ, ಏನ್ ಮಾಡ್ತೀರಾ ನೀವು ಮಾಡಿ ಅಂತ ನಮ್ಮ ಮೇಲೆ ಗೂಬೆ ಕೂರಿಸ್ತಾರೆ. ಇದು ಯಾವ ನ್ಯಾಯ?
ಕಾಂಪೌಂಡ್ ಹೊರಗಡೆ
ಅವ್ರ ಮಕ್ಕಳು, ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಇಲ್ಲಿ ಓದಕ್ ಬರ್ತಾ ಇಲ್ಲ ಸರ್. ನಮ್ಮ ಮಕ್ಕಳು, ನಮ್ಮೆಲ್ಲ ಏನಿದ್ದಾರೆ ಇಲ್ಲಿ ಯುವಕರು ಏನಿದ್ದಾರೆ, ನಮ್ಮ ಮಕ್ಕಳೆಲ್ಲ ಓದಕ್ ಬರ್ತಿರೋದು ಇಲ್ಲಿ. ಅವ್ರ ಮಕ್ಕಳು ಬರ್ತಾ ಇಲ್ಲ ಯಾರು. ಅವ್ರ ಮೊಮ್ಮಕ್ಕಳು ಒಳ್ಳೆ ಒಳ್ಳೆ ಅವರು ದುಡ್ಡೆಲ್ಲ ಇವಾಗ ಮೆಂಬರ್ಶಿಪ್ ಎಲ್ಲ ತಗೊಂಡು ಒಳ್ಳೆ ದುಡ್ಡಲ್ಲಿದ್ದಾರೆ, ಎಲ್ಲ ಒಳ್ಳೊಳ್ಳೆ ಗಾರ್ಮೆಂಟ್ಸ್ ಅಲ್ಲಿ ಹಾಕಿದ್ದಾರೆ. ಆದ್ರೂ ನಮ್ಮ ಮಕ್ಕಳು ನಾವು ಕಬ್ಬ್ ಕಡಿಯಕ್ ಹೋಗ್ತೀವಿ ಸರ್, 6-7 ತಿಂಗಳು ಅಲ್ಲಿ ಎಲ್ಲೋ ಇರ್ತೀವಿ, ದುಡಿಯಕ್ ಹೋಗ್ತಿರ್ತೀವಿ. ನಾವು ಬಂದು ನಮ್ಮ ಮಕ್ಳೆಲ್ಲ ಇಲ್ಲಿ ಓದಕ್ ಬರ್ತಿರೋದು, ಅವ್ರ ಮಕ್ಳು ಓದಕ್ ಬರ್ತಾ ಇಲ್ಲ ಇಲ್ಲಿ. ಹಂಗಾಗಿ ಅವರು ಸಮಸ್ಯೆ ಆಗ್ತಾ ಇಲ್ಲ, ನಮ್ಮ ಮಕ್ಳಿಗೆ ನಮ್ಮ ಸಮಸ್ಯೆ ಆಗ್ತಾ ಇದೆ. ಇದಕ್ಕೇನ್ ಪರಿಹಾರ ಹುಡುಕ್ತಾರೆ ಮೇಲಧಿಕಾರಿ, ಇದಕ್ಕೇನ್ ಜವಾಬ್ದಾರಿ ಕೊಡ್ತಾರೆ? PDO ಸಾಹೇಬ್ರೆ, CO ಸಾಹೇಬ್ರೆ, ಬಂದು ಎಲ್ಲ ಚೆಕ್ ಮಾಡಿ ಎಲ್ಲ ನೀವೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ಕೊಂಡು ಹೋಗಿದ್ದೀರಿ. ಆದ್ರೂ ಇದುವರೆಗೂ ಏನ್ ಪರಿಹಾರ ಕೊಟ್ಟಿಲ್ಲ. PDO ಸಾಹೇಬ್ರೆ, ನಿಮ್ಗೂ ಅಷ್ಟೇ ಹೇಳ್ತಿರೋದು, ಇದ್ರ ಬಗ್ಗೆ ಏನ್ ಮಾಹಿತಿ ಕೊಡ್ತೀರಾ ನಾಳೆ ಬಂದು ನಮಗೆ ಕೊಡಬೇಕು. ಇದು ಕೆರೆ ಆದಂಗೆ ಆಗಿದೆ, ಇದಕ್ಕೆ ಆಟ ಆಡೋಕ್ಕೆ ಜಾಗ ಐಕಳ್ ಮಕ್ಳಿಗೆ ಆಟ ಆಡೋಕ್ಕೆ ಎಲ್ಲಿದೆ? ನೀವು ಬಂದು ಇಲ್ಲಿ ಪರಿಹಾರ ಕೊಡ್ರಿ. ಬಿಸಿ ಊಟ ವ್ಯವಸ್ಥೆ ಇದೆ, ಬಿಸಿ ಊಟ ಅವ್ರು ಎಲ್ಲಿ ಊಟ ಮಾಡ್ತಾರೆ? ಈ ವ್ಯವಸ್ಥೆಯಲ್ಲಿ ನಿಮ್ಮ ಮನೇಲಾದ್ರೆ ಹಂಗೆ ಮಾಡ್ತೀರಾ? ಇದನ್ನ ನೀವು ಜವಾಬ್ದಾರಿ ಕೊಡಬೇಕು. ನಿಮ್ ದುಡ್ಡಿದ್ದವರು, ನಿಮ್ ಸಂಬಳ ಕೊಡೋರು ನಾವೇ, ಆದ್ರೂ ನಿಮ್ಮ ಮಕ್ಕಳೆಲ್ಲ ಒಳ್ಳೆ ಸ್ಕೂಲಲ್ಲಿ ಸೇರ್ತೀರಾ, ಒಳ್ಳೆ ಫೆಸಿಲಿಟಿಗೆ ಇರೋ ಕಡೆ ಸೇರಿಸ್ತೀರಾ. ಅದಕ್ಕೆಲ್ಲ ನಿಮಗೆಲ್ಲ ದುಡ್ಡಿರುತ್ತೆ. ನಮ್ಮ ಟ್ಯಾಕ್ಸ್ ಕಟ್ಟೋದ್ರಲ್ಲಿ ನಿಮ್ಮೆಲ್ಲ ಮಕ್ಕಳೆಲ್ಲ ದುಡಿತಿರೋದು, ನೀವೆಲ್ಲ ನೀವು ಮಕ್ಕಳಿಗೆಲ್ಲ ಫೀಸ್ ಕಟ್ತಾ ಇರೋದು. ಆದರೂ ನಮ್ಮ ಮಕ್ಕಳು ಗೌರ್ಮೆಂಟ್ ಶಾಲೆ ಅಂತ ಹೇಳಿ ನಾವು ಇಲ್ಲಿ ಸೇರಿಸ್ತೀವಿ, ಆದರೂ ಫೆಸಿಲಿಟಿ ಇಲ್ಲ ಇದಕ್ಕೇನು. ಆದರೂ ಇನ್ನೊಂದು ಸರ್, ನಾವು ಹೋದ್ರೆ 8-6 ತಿಂಗಳು, 8 ತಿಂಗಳು ವಲಸೆ ಹೋಗ್ತೀವಿ. ನಮ್ಮ ಮಕ್ಳಿಗೆ ಹಾಸ್ಟೆಲ್ ಫೆಸಿಲಿಟಿ ಸಿಗ್ಬೇಕಂದ್ರೆ ಊರೂರು ಊರೂರೆಲ್ಲ ತಿರ್ಗಾಡ್ಬೇಕು. ಆದ್ರೂ TC ವ್ಯವಸ್ಥೆ ಇಲ್ಲ ಕೊಡಕ್ಕೆ, ಜಲ್ದಿ ಏನನ್ನ ಹಾಸ್ಟೆಲ್ ವ್ಯವಸ್ಥೆ ಸಿಕ್ಕಲ್ಲ. ಇದಕ್ಕೇನ್ ಪರಿಹಾರ ಕೊಡ್ತೀರಿ ನೀವೇ ಕೊಡ್ಬೇಕು. ಏನನ್ನ ಇದೇನನ್ನ ಅನಾಹುತ ಆದ್ರೆ ನೀವೇ ಜವಾಬ್ದಾರರು. ನಮ್ಮ ಊರ ದೈವಸ್ಥರು ಮತ್ತೆ ಅಧಿಕಾರಿಗಳು ಜವಾಬ್ದಾರಿ ಇದಕ್ಕೆ. ಏನನ್ನ ಅನಾಹುತ ಮುಂದಿನ ದಿನಗಳಲ್ಲಿ
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಗ್ರಾಮದ ಗ್ರಾಮ ಪಂಚಾಯಿತಿ ಕೆಲ ಸದಸ್ಯರು ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ. ತಾಂಡಾದ ಕೆಲ ಗ್ರಾಮ ಪಂಚಾಯಿತಿ ಸದಸ್ಯರು ಈ ಸಮಸ್ಯೆಗೂ ತಮಗೂ ಸಂಬಂಧವೇ ಇಲ್ಲವೇ ಇಲ್ಲ ಅನ್ನೋ ತರ ವರ್ತಿಸುತ್ತಿದ್ದಾರೆ. ಕ್ಷೇತ್ರದ ಶಿಕ್ಷಣಾಧಿಕಾರಿ ಹಾಗೂ ತಹಶೀಲ್ದಾರ್ ಅವರು ಮತ್ತು ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಸ್ಥಳಕ್ಕಾಗಮಿಸಿ ಪರಿಶೀಲಿಸಬೇಕಾಗಿದೆ. ಶಾಸಕರಿಗೆ ತಾಂಡವಾಸಿಗಳು ಚುನಾವಣಾ ಸಂದರ್ಭದಲ್ಲಿ ಕೈ ಹಿಡಿದು ಭಾರಿ ಲೀಡ್ ಕೊಟ್ಟಿದ್ದಾರೆ. ಇದನ್ನರಿತಾದರೂ ಶಾಸಕರು ಶೀಘ್ರವೇ ತಾಂಡಕ್ಕೆ ಆಗಮಿಸಿ ಅಗತ್ಯ ಕ್ರಮ ಜರುಗಿಸಿ ಸಮಸ್ಯೆಗೆ ಖಾಯಂ ಪರಿಹಾರ ದೊರಕಿಸಿಕೊಡಬೇಕು ಎಂದು ತಾಂಡಾದ ಯುವಕರು ಶಾಸಕ ಡಾಕ್ಟರ್ ಎನ್ ಶ್ರೀನಿವಾಸ್ ಅವರಿಗೆ ಈ ಮೂಲಕ ಒತ್ತಾಯಿಸಿದ್ದಾರೆ.
ಇದು ಹಳ್ಳ ನಮ್ಮೂರು ಶಾಲೆ ಮಿಂಡ್ರಿಗುಟ್ಟಿ ಶಾಲೆ ಆಗ್ಬಿಟ್ಟತ. ಯಾರು ಅಧ್ಯಕ್ಷರು ಕೇಳಂಗಿಲ್ಲ, ಯಾರು PDO ಬಂದ್ರು ಕೂಡ ಇದು ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ದಿವಸ ನಾಲ್ಕೈದು ಜನಗಳು ಹುಡುಗರು ಬಿದ್ದು ಬಿದ್ದು ಹೋಗ್ತಾ ಇದಾರ. ಇದನ್ನ ಹೇಳಕ್ ಹೇಳಾರ ಯಾರಿಲ್ಲ. ಹೊರಗಡೆ ನೀರು ಶಾಲೆಗೆ ಬಿಟ್ಟಾರ. ಇದನ್ನ ಶಾಲೆ ಮೇಲೆ ಎಲ್ಲ ಕಾಂಪೌಂಡ್ ಕಟ್ಟಿ ಕಟ್ಟಿ ಕಾಂಪೌಂಡಿನ ಮೇಲೆ ಬಚ್ಚಲ್ಗಳು ಹಾಕಿ ಎಲ್ಲ ತಗಡ್ ಹಾಕ್ಯಾರ. ಇದನ್ನೆಲ್ಲ ಬಂದ್ ಜವಾಬ್ದಾರಿಯಿಂದ ನೋಡ್ಬೇಕೆಲ್ಲರೂ.
ಹೇಳಿರ ಅಧಿಕಾರಿಗಳಿಗೆ? ಇಲ್ಲಿ ಮಾತಾಡಿ. ಯಾರ ಅಧಿಕಾರಿಗಳು ಹೇಳಿದ್ರ?
ಅಧಿಕಾರಿಗಳು ಎಲ್ಲಾರು ಬಂದ್ರೆ ಕೂಡ PDO ಬರ್ತಾರ, ನೋಡ್ತಾರ, ಹೋಗ್ತಾರ. ಇದನ್ನ ಏನ್ ಜವಾಬ್ದಾರಿ ಎಂಬುದು ಹೇಳಂಗಿಲ್ಲ.
ಎಷ್ಟು ವರ್ಷದಿಂದ ಐತಿ ಸಮಸ್ಯೆ?
ಇದು ಇವಾಗ 3-4 ವರ್ಷ ಅಲ್ಲಿಂದ ಇದೇ ಬಾಳೆ ಹೋಯ್ತು.
ಇದೇ ಬಾಳೆ.
ಇದೇ ಬಾಳೆ. ಇದ್ರಾಗೆ ಹುಡುಗರು ಮಕ್ಕಳೆಲ್ಲ ಬೀಳೋದು ಎದ್ದೊಳೋದು ಹಂಗೈತೆ.
ಅದ್ರಂಗೆ ಒಂದ್ಸರಿ
ಅಲ್ಲ, ಯಾವ ರೀತಿ ಇದೆ ಅಂದ್ರೆ ಇದು ಇದೇ ಒಂಥರ ಹಳ್ಳ ಆದಂಗ ಆಗ್ಬಿಡತ್ತೆ.
ಹಳ್ಳ ಆಗೈತಿ ಇದು.
ಹೆಂಗ ಹಿಂಗ
ಆ ಕಡೆ ಗುಡ್ಡದ ನೀರು, ಊರಾಗಳ ನೀರು ಎಲ್ಲ ಇಲ್ಲಿ ಮೋರಿ ಮಾಡಿ ಇಲ್ಲಿ ಒಳಗ್ ಬಿಟ್ಟಾರ, ಸ್ಕೂಲ್ನಾಗ ಬಿಟ್ಟಾರ. ಇದನ್ನೇನು ಫಸ್ಟಿಗೆ ಅವ್ರು ಬಂದು ಹೇಳೋಗಿದ್ರು, ಹೊರಗಡೆ ಚರಂಡಿ ಮಾಡಿ ಕಾಂಪೌಂಡ್ ಸುತ್ತ ಆ ಕಾಲೇಜ್ ಹಾಕ್ಬೇಕಂತ ಹೇಳಿ ಹೇಳಿದ್ರು. ಇದನ್ನ ಮೆಂಬರ್ಗಳು ಏನ್ ಮಾಡ್ತಾರ, ನಮಗೆ ದುಡ್ಡು ಉಳಿಬೇಕಂತೇಳಿ ಒಳಗ್ ಚರಂಡಿ ಹೊಡೆಯೋದು, ಒಳಗ್ಲಿಂದ ತಕೊಂಬೋದು, ಹಂಗ್ ಮಾಡಕತ್ತಾರ.
ಇದರಲ್ಲಿ ಎಸ್ಟಿಮೇಟ್ ತಗೊಬಂದು
ಅದಕ್ಕೆ ಇದನ್ನ ಬಂದ್ ಮಾಡಿಸಿವಿ. ಈಗ ಹೊರಗಡೆ ಏನೈತ ಅದನ್ನ ಕಾಲೇವ್ ಮಾಡಿ ಅದನ್ನ ನೀರು ಆ ಕಡೆ ಬೇರೆ ಕಡೆ ಹೋಗೋ ವ್ಯವಸ್ಥೆ ಮಾಡಬೇಕು. ಅಧ್ಯಕ್ಷರು ಅಷ್ಟೇ ಅದಾರ, PDO ಅಷ್ಟೇ ಅದಾರ. ಆ ಶೌಚಾಲಯಗಳು ಅದಾವ, ಅದ್ರಾಗ ಕಾಲ್ ಇಡಂಗಿಲ್ಲ, ಹಂಗದಾವ ಅವು.
ಆ ಹುಡುಗರು ಹೆಂಗ್
ಹುಡುಗರು ಅದ್ರಾಗ ಹೋಗಿ ಹೆಂಗ ಮೂತ್ರ ಮಾಡ್ತಾರ, ಹೆಂಗ ನೀರ್ ಕಡೆಗೆ ಹೋಗ್ತಾರ, ಏನ್ ಮಾಡ್ತಾರಪ್ಪ ಅದನ್ನ? ಅದನ್ನ ಹೇಳಕ್ ಕೇಳಾರ ಯಾರಿಲ್ಲ. ಇಲ್ಲಪ್ಪ ಅಂತ ಬಿಟ್ಟು ಬಿಡ್ಲಿ, ಗೌರ್ಮೆಂಟ್ನಾರ್ ಬಂದನ ಮಾಡ್ಬೇಕಿದನ್ನ.
ಬಂದ್ ಮಾಡಿಸ್ಬಿಡೋಣ.
ಎಲ್ಲ ಬಂದ್ ಮಾಡ್ಬಿಡೋಣ.
ಬೇಡ, ಬೇಡ, ನಮ್ಮ
ಶಾಲೆ ನಮ್ಮ ಬಂಡೆ ಬಸಾಪುರದಾಗ ಶಾಲೆನೇ ಬೇಡ.
ಎವಡಿ ಅವೇ ತಮ್ಮ, ಎವಡಿ ಅವೇ.
ಶಾಲೆನೇ ಬಂದ್ ಮಾಡಿ ಎಲ್ಲ ಬೀಗ ಹಾಕಿ.
ವ್ಯವಸ್ಥೆ ಇದ್ರೆ ಬೇಕಾ ಬೇಡವಾ? ಬೇಕಾ ಬೇಡವಾ?
ನಾವೆಲ್ಲ ಹೋರಾಟ ಮಾಡ್ತೀವಿ, ಹೋರಾಟ ಮಾಡ್ತೀವಿ.
ಮುಸ್ಲಿಂ ಸೋಣಿಯಿಂದ ನೇರವಾಗಿ ಚರಂಡಿ ನೀರೆಲ್ಲ ಹಾಯ್ದು ಹೋಗ್ತಾ ಇದೆ. ಮಳೆ ಮೇಲಿಂದ ಮಳೆ ಬರ್ತಿರೋದು ಅಷ್ಟೇ. ಎಷ್ಟು
ಡೈಲಿ ಚರಂಡಿ ನೀರು ಬರುತ್ತೆ. ಆಮೇಲೆ ಇಲ್ಲಿ ಚರಂಡಿ ಟ್ರಂಚ್ ಹೊಡೆಸಿದ್ರು.
ಸರ್ ನೋಡಿದ್ರು, PDO sir ನೋಡಿದ್ರು, ಆದ್ರೂನು ಇದು ಕಾಮಗಾರಿ ಮಾಡ್ಬೇಕಂತೇಳಿ ಇಲ್ಲಿಂದ ಮುಸ್ಲಿಂ ಸೋಣಿಯಿಂದ ಒಂದು ಇದು ತೆಗೆದು ಚರಂಡಿ ಮಾಡ್ಬೇಕಂತಂದಿದ್ರು. ಅದನ್ನ ಅಡ್ಡ ಹಾಕಿದೀವಿ. ಆದ್ರೂನು ಆ ಓಣಿಯಿಂದ ಬರ್ತಾನೆ ಇದೆ ನೀರು. ಇದಕ್ಕೇನ್ ಪರಿಹಾರ ಕೊಡ್ತಾರೆ ಕೊಡ್ಲಿ.
ಮಕ್ಕಳಿಗೆ ರೋಗ ಅವೆಲ್ಲ ಹರಡ್ತಿರ್ತವೆ, ಇಲ್ಲೇ ಆಟ ಆಡ್ತಿರ್ತಾರೆ ನೆಲದಲ್ಲೆಲ್ಲ.
ಗ್ರೌಂಡೇ ಇಲ್ಲ ಮಕ್ಕಳಿಗೆ ಆಡಕ್ಕೆ, ಗ್ರೌಂಡೇ ಇಲ್ಲ, ಗ್ರೌಂಡೇ ಇಲ್ದಂಗ್ ಆಗಿದೆ.
ಯಾರು ಕೇರ್ ಮಾಡ್ತಾ ಇಲ್ಲ.
ಜಾಗ.
ಇದು ಅಂಗನವಾಡಿನಾ?
ಇದೆ, ಗೌರ್ಮೆಂಟ್ ಲ್ಯಾಂಡ್ಗಳು.
ಇದು ಅಡಿಗೆ ರೂಮ್.
ಅಡಿಗೆ ರೂಮ್.
ಸರ್, ಅಲ್ಲಿ
ಮುಂದೆನೆ ಚರಂಡಿ.
ಒಂದ್ ದಿವಸ ಬಂದು ಸರ್ವೆ ಮಾಡ್ಬೇಕು ಸರ್ ಎಲ್ಲ. ಇದಕ್ಕೆ ಎಷ್ಟು ಜಮೀನಿದೆ?
ಎ ಅಂಗನವಾಡಿ ಕೇಂದ್ರ ಎ ಇದು.
ಇದೇನ್ರಿ ಇದು? ಎಲ್ಲಿಂದ ಬರ್ತದೆ?
ಸರ್, ಇದು ಗುಡ್ಡದ ನೀರು.
ಮುಸ್ಲಿಂ ಸೋಣಿ.
ಪ್ರತಿಯೊಂದು ನೀರು ಇಲ್ಲೇ ಚರಂಡಿ ವ್ಯವಸ್ಥೆ ಇದೆ ನೋಡ್ರಿ ಸರ್.
ಗ್ರಾಮದ ನೀರು, ಚರಂಡಿ ನೀರೆಲ್ಲ ಇಲ್ಲಿ ಬರ್ತದೆ.
5,20,000 ರೂಪಾಯಿದು ಕಾಮಗಾರಿಕೆ ಮಾಡಿಸ್ತೀವಿ ಅಂತೇಳಿ ಬೋರ್ಡ್ ಬರ್ಸ್ಯಾರ. ಸ್ಕೂಲಲ್ಲಿ 1 ರೂಪಾಯಿ ಕೆಲಸ ಮಾಡಿಲ್ಲ. ಈ ದುಡ್ಡು ತಕೊಂಡು ಎಲ್ಲ ಮೆಂಬರ್ಗಳು, ಅಧ್ಯಕ್ಷಗಳು ಎಲ್ಲರೂ ಭಾಗ ಮಾಡ್ಕೊಂಡಾರ. ಪಿಡಿಒಗಳು ಎಲ್ಲರೂ ಭಾಗ ಮಾಡ್ಯಾರ ಇದನ್ನ. ಶಾಲೆಯಲ್ಲಿ ಒಂದು ಕೆಲಸ ಆಗಿಲ್ಲ. ಹಳ್ಳ ನೋಡಿದ್ರೆ ಊರಾಗ ಊರಾಗ
ಅವ್ರಿಗೋಸ್ಕರ ಮಾಡ್ತಾ ಇಲ್ಲ, ಅವ್ರ ಮನೆಗೋಸ್ಕರ ಮಾಡ್ತಾ ಇಲ್ಲ, ನಮ್ಮ
ಇದನ್ನ ಯಾಕೆ ಕಟ್ಸ್ಬೇಕಪ್ಪ ಕೆಲಸ ಮಾಡಿಲ್ಲ ಅಂದ್ಮೇಲೆ?
ಏನ್ ಮಾಡಿದಾರೆ?
5,20,000 ರೂಪಾಯಿ ಕೆಲಸ ಮಾಡ್ಸ್ಯಾರಂತ. ಎಲ್ಲಿ ಮಾಡ್ಸ್ಯಾರಪ್ಪ ಇವರು? ಇದೆಲ್ಲ ಭಾಗ ಮಾಡ್ಕೊಂಡ್ ತಿಂದಾರ ಇವರು.
ಸ್ಕೂಲ್ ಟಾಯ್ಲೆಟ್, ಸ್ಕೂಲ್ ಟಾಯ್ಲೆಟ್ ಅಷ್ಟೊಂದು ಹೋಗತ್ತಾ? 5,20,000.
ಟಾಯ್ಲೆಟ್ ಒಂದ್ಸರಿ ತೋರ್ಸೋಣ.
ಸ್ಕೂಲ್ ಆಗೈತಪ್ಪ? ಯಾವ ಸ್ಟಾಲ್ ಆಗೈತಪ್ಪ ಇಲ್ಲಿ? ಯಾವ ಟಾಯ್ಲೆಟ್ ಆಗೈತಪ್ಪ ಇಲ್ಲಿ? ಯಾವ್ದು ಆಗಿಲ್ಲ, ಯಾವ್ದು ಆಗಿಲ್ಲ.
ನೀರೇ ಬರ್ತಾ ಇಲ್ಲ.
ಒಂದು ಕೆಲಸ ಆಗಿಲ್ಲ ಇಲ್ಲಿ. ಸುಮ್ಕೆ ಬೋರ್ಡ್ ಬರ್ಸ್ಯಾರ, ಬಿಲ್ ಬಿಡಿಸ್ಕೊಂಡಾರ. ಅಂತ ಕೆಲಸ ಮಾಡ್ತಾ ಇದಾರೆ ಈ ಊರಾಗ. ಬಂಡೆ ಬಸಾಪುರ ತಾಂಡದಾಗ ಅಧ್ಯಕ್ಷರು ಅಂತಾರೆ, PDO ಅಂತಾರೆ, ತಹಸೀಲ್ದಾರು, ಇವರೆಲ್ಲ ಕಮಿಟಿಯಾಗಿ ಭಾಗ ಮಾಡ್ಕೊಂಡಾರ ಇವರು. ಅದಕ್ಕಾಗಿ ಹೆಂಗ್ ಮಾಡ್ಯಾರ? ಮೇನ್ PDO ಎಷ್ಟೋ ಸಲ ಬಂದ್ ಬಂದ್ ನೋಡ್ಕೊಂಡು ಹೋಗ್ಯಾರ. ನೋಡ್ಕೊಂಡು ಹೋಗಿ ಬೋರ್ಡ್ ಬರ್ಸಿ ಬಿಲ್ ನೋಡ್ಕೊಂಡ್ಬಿಟ್ರು.
PDO ಹೆಸರೇನು?
PDO ಹೆಸರು
ಬರೋದು ಮತ್ತೆ ಹೆಡ್ ಮಾಸ್ಟರ್ಗೆ ಅನ್ನೋದು ನೀನ್
ದಿವಸ ಬರೋದು, ಹೆಡ್ ಮಾಸ್ಟರ್ ಕೂಡ ಜಗಳ ಮಾಡೋದು. ಹುಡುಗರು ಬಿದ್ರು, ಕೈ ಮುರಿದ್ರು, ಕಾಲ್ ಮುರಿದ್ರು ಅಂತ ನಾವು ದಿವಸ ಬರೋದು, ಜಗಳ ಮಾಡೋದು. ನಾನೇನ್ ಮಾಡ್ಲಿ ಅಂತ ಅವ್ರು ಹೇಳಕತ್ತಾರ. ಇದನ್ನ ಏನ್ ಪರಿಹಾರ ಮಾಡ್ತೀರಿ ಮಾಡ್ರಿ.
PDO ಅವರು ಇದಕ್ಕೆ ಹೊಣೆ.
PDO ಯಾರು?
ಪ್ರಕಾಶ್, ಗ್ರಾಮ ಪಂಚಾಯತಿ PDO Prakash.
ಯಾವ ಗ್ರಾಮ ಪಂಚಾಯತಿ?
ಶಿವಪುರ ಗ್ರಾಮ ಪಂಚಾಯತಿ. ಅವ್ರು ಬರಂಗಿಲ್ಲ, ಇಲ್ಲಿ ನೋಡಂಗಿಲ್ಲ. ಮಕ್ಕಳು ಬಿದ್ದಾಗ ಸತ್ತಾಗ ಅಲ್ಲಿಂದ ಕೇಳ್ಕೊಂಡ್ಬಿಡ್ತಾರ, ಅಲ್ಲೇ ಇರ್ತಾರ. ಇಷ್ಟು ಕೆಲಸ ಅಲ್ಲಿ ಮಾಡ್ಸ್ಯಾರ ತೋರ್ಸ್ಲಪ್ಪ ಅವರು. ನಮ್ಮ ಶಾಲೆಯಲ್ಲಿ ಎಷ್ಟು ಕೆಲಸ ಆಗತ್ತೇನಪ್ಪ?
ಬಾತ್ರೂಮ್ ಅದೇ ನೋಡ್ಕೊ ಬರೋಣ. ಏನ್ ಬಾತ್ರೂಮ್ ಏನ್ ಮಾಡಿದ್ದಾರೆ?
ಅದೇನಾಗಿಲ್ಲ. ಎರಡು ಚೀಲ ಸಿಮೆಂಟ್ ತಂದು ಮೇಲೆ ಮೇಲೆ ಪ್ಲಾಸ್ಟಿಂಗ್ ಮಾಡಿ ಹೋಗ್ಯಾರ ಅವರು. ಅದ್ರ ಏನೇನ್ ಮಾಡಿಲ್ಲ. ಅದು ಹಳೇದದು.
ಜಮಾನೆ.
ಅಲ್ಲೇ ನೋಡಲ್ ಬೇಕಾದ್ರೆ ಆ?
ಯಾವಾಗದ ಅದು?
ಅದು ಹಳೇದದು, ಇವಾಗಿಂದಲ್ಲ ಅದು. ಇವಾಗ ಹೊಸದಾಗಿ ಯಾವುದು ಮಾಡಿಲ್ಲ. ಬೋರ್ಡ್ ಸುಮ್ಕೆ ಬೋರ್ಡ್ ನಿಂದ್ರಿಸ್ಯಾರ ಇಲ್ಲಿ.
ಪಿಪಿ ಇದ್ದಾಗ ಇದನ್ನು ಮಾಡ್ಸಿದ್ದಾರೆ
ನಮ್ TP member ಇದ್ದಾಗ ಅವ್ರು ಮಾಡಿದ್ದಿದ್ದು. ಅವ್ರು ಏನೇನೇನೇನ್ ಮಾಡಿಲ್ಲ ಈಗ.
ಅದ್ರ ಬೋರ್ಡ್ ಹಾಕ್ಯಾರ.
ಬೋರ್ಡ್ ಹಾಕ್ಯಾರ. ಯಾಕೆ ನೋಡು.
ಸರಿ ನೋಡ್ರಿ.
ಇದೆಲ್ಲ ಬೈಲು.
ಇದು ಜೆಂಟ್ಸ್ ಬಾತ್ರೂಮ್ ಇದು.
ಇದೆಲ್ಲ ಹೊಡೆದೋಗ್ಯಾತ. ನಾನು ಬೇಸ್ ನನಗೆ ನಾನು ಇವಾಗ ಒಂದು 7, 8, 9 ವರ್ಷ ಆತಿದ್ದು ಕಟ್ಟಿರೋದು. ಅವಾಗಿನ ಹಂಗೆ ಐತಿ ಇದು.
ಇದು ನೀರಾ? ಇದು ಬಳಸೋದ್ ನೀರೇನ್ ಸರ್ ಇದು?
ಈ ನೀರ್ನಾಗ ಹುಳ ಬಿದ್ದಾತ.
ಇಲ್ಲಿ ಬನ್ನಿ, ಇಲ್ಲಿ ಬಾತ್ರೂಮ್ ಹೆಂಗಿದೆ, ಅದ್ರ ಕಲ್ಲು ಹಾಕಿ ಇದಕ್ಕೆ ಯಾರು ಜವಾಬ್ದಾರು?
ದಮ್ಕೋ ವಿಷಯ ವಿಡಿಯೋ ಕೊಡು.
ಕಾಕ, ತೂ ದಿಖಾಣೋ ಏನ? ದಿಖಾಣೋ. ಏನ್ ದಿಖಾಣೋ?
ನೀರ್ ನೋಡಿ.
ಉಪಯೋಗ ಆಗಲ್ಲ ಇದು.
ಬಾತ್ರೂಮಿಗೆ ಬರಲ್ಲ ಸರ್, ಚಿಕ್ಕ ಹುಡುಗರೆಲ್ಲ ಬಾತ್ರೂಮಿಗೆ ಬರಲ್ಲ. ಸ್ಮೆಲ್ ಹೆಂಗಿದೆ ನೋಡ್ರಿ.
ನೋಡಿ, ಇಂಥ ಗಲೀಜಿನಾಗ ಮಕ್ಕಳು ಹೆಂಗ್ ಕುಂದಿರ್ತಾರ? ಇದ್ರ ಹುಳ ಉಪ್ಪಡಿ ಇದ್ರೆ ಯಾರ್ ಜವಾಬ್ದಾರಿ?
ಹತ್ತು ಹತ್ತು ದಿಖಾಳು ಭಾಡ ಮಾತೆ ತುಮ್ ನಿಮ್ಮ ಹಸೋ ಮತ್ತು.
ಒಂದು ಲೈಟ್ ಕಂಬ
ಮೋರಿ ನೀರು, ಮೋರಿ ನೀರು, ಗಲೀಜ್ ನೀರು ಬರ್ತತಣ್ಣ. ಅದೇ.
ನೀರ್ ಎಲ್ಲೆಲ್ಲಿ ಹೋಗಲ್ಲ ಅಣ್ಣ. ಹೋದ್ರೆ ಶಾಲೆ ಒಳಗ್ ಹೋಗ್ಬೇಕು.
ನೀರು ಎಲ್ಲಿ ಹೋಗೋದೇ ಇಲ್ಲ ಇದು.
ಶಾಲೆ ಒಳಗ್ ಹೋಗ್ಬೇಕು ಹೋದ್ರೆ. ಇಲ್ಲಿಂದ ಎಲ್ಲಿ ಹೋಗಲ್ಲ ಮಕ್ಳು. ಮರಿ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ನಮ್ಮ ಮನೆ ಮುಂದೆ ಬರೋದು.
ಕುಡಿಯೋ ನೀರಿಂದ ಹೆಂಗ ವ್ಯವಸ್ಥೆ? ಕುಡಿಯೋ ನೀರು?
ಕುಡಿಯೋ ನೀರು ಸೌಲಭ್ಯ ಇಲ್ಲ ಅಣ್ಣ ನಮಗೆ. ನಮಗೆ ಕುಡಿಯೋ ನೀರು ಸೌಲಭ್ಯ ಇಲ್ಲ, ಚರಂಡಿ ಸೌಲಭ್ಯ ಇಲ್ಲ, ಕಂಬ ಇಲ್ಲ.
ಬೀದಿ ಲೈಟ್ ಇಲ್ಲ? ಬೀದಿ ಲೈಟ್ ಇಲ್ಲ?
ಏನೇನಿಲ್ಲ ಈ ಓಣ್ಯಾಗ.
ಎಷ್ಟು ವರ್ಷದಿಂದ ಈ ಸಮಸ್ಯೆ ಐತಮ್ಮ?
10-12 ವರ್ಷ ಆತಲ್ಲ ಅಣ್ಣ ನಾವ್ ಹೇಳೋದು. 10-12 ವರ್ಷ ಆಯ್ತು.
ಮೆಂಬರ್ಗಳು ಏನ್ ಹೇಳ್ತಾರಮ್ಮ ಮತ್ತೆ?
ಅವ್ರು ಬರ್ತಾರ ಅಣ್ಣ, ನೋಡ್ಕೊಂತ ಹೋಗ್ತಾರ, ಮಾಡಿಸ್ತೀವಿ ಅಂತಾರ ಅಷ್ಟೇ.
ಮಾಡಿಸ್ತಾರ ಅಂತ ಅಂತಾರ.
ಅಷ್ಟೇ ಹೇಳ್ತಾರ.
ನೀವೇ ಮಾಡ್ಸಿ.
ಇಲ್ಲಿದ್ರೆ ಓಣ್ಯಾಗ ನೀವು ಮಣ್ಣು ಹಾಕ್ತೇಳ್ರಿ, ನಾವ್ ಮಾಡ್ಕೊಡ್ತೀವಿ ದಾರಿ ಹಂಗಂತಾರ ಅವ್ರು. ಹಂಗ ಹೇಳ್ತಾ ಇದಾರೆ.
ಹೇಳಮ್ಮ, ಏನ್ ಹೇಳಮ್ಮ ಸಮಸ್ಯೆ?
ಎಲೆಕ್ಷನ್ ಟೈಮಿಗೆ ಓಟ್ ಹಾಕ್ರಿ, ಓಟ್ ಹಾಕ್ರಿ ಅಂತ 10 ಸತಿ ತಿರುಗ್ತಾರ. ಇಲ್ಲಿ ಚರಂಡಿ ಮಾಡಕ್ ಏನಾಗೈತೆ ಅವರಿಗೆ?
ಎಷ್ಟು ವರ್ಷದಿಂದ ಹಿಂಗೆ?
12 ವರ್ಷದಿಂದ ಅಣ್ಣ. ಒಳಗ್ ಮನೆ ಒಳಗ್ ಹೋಗೈತ್ ನೀರ್. ಯಾರ್ ಜವಾಬ್ದಾರಿ ಅದಕ್ಕ?
ಮಳೆ ಬಂದ್ರೆ ಅದು ಮನೆ
ಯಾರ್ ನೋಡೋರು? ಗಲೀಜ್ ನೀರ್ ಲೆಟ್ರಿನ್ ಊರವ್ರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು.
ಚರಂಡಿ ನೀರು ನಲ್ಯಾಗ ಹೋಗ್ತದ.
ಏನ್ ಹೇಳಂದಲ್ಲಮ್ಮ?
ಊರವರೆಲ್ಲ ಲೆಟ್ರಿನ್ ಮಾಡಿದ್ದೆಲ್ಲ ಇಲ್ಲೇ ಬರೋದು ಅದು.
ಗಲೀಜ್ ನೀರ್ ಬರ್ತದಣ್ಣ. ಮಕ್ಕಳಿಗೆ ಬಾರಿ ತೊಂದ್ರೆ.
ಊಟ ಮಾಡೋದು ಎಲ್ಲಾರು ಬಾಗ್ಲು ಮುಚ್ಕೊಂಡು ಊಟ ಮಾಡ್ತೀವಿ ಅಣ್ಣ ನಾವು ಓಣ್ಯಾಗ.
ಜ್ವರ ಬರೇ.
ನಮ್ಮ ಶಾಲೆ ಒಳಗ್ ಕೂಡ ಅವರು ಬೈತಾ ಇದಾರೆ ನೀರ್ ಬಿಡಂಗಿಲ್ಲ ಅಂತ ಹೇಳಿ. ಎಲ್ಲಿ ಬಿಡ್ಬೇಕಿನ್ನ ಈ ನೀರು? ನೀವ್ ಹೇಳ್ಬಿಡ್ರಿ, ತೋರ್ಸ್ರಿ.
ಅಲ್ಲಮ್ಮ, ಮೆಂಬರ್ಗಳು ಹೇಳಿದ್ರೆ ಏನ್ ಹೇಳ್ತಾರೆ?
ಅವ್ರು ಬರ್ತಾರ, ನೋಡ್ಕೊಂಡು ಹೋಗ್ತಾರ, ಮಾಡಿಸ್ತೀವಿ ಅಂತಾರ. ಮಾಡ್ಸೋದ್ ಎಷ್ಟು ಇವಾಗ? 12 ವರ್ಷ ಆಯ್ತು, 10-12 ವರ್ಷ ಆಯ್ತು, ಮಾಡ್ಸಿಲ್ಲಲ್ಲ.
12 ವರ್ಷಗಳಿಂದ ಇದೇ ಸಮಸ್ಯೆ.
ಹೇಳ್ರಿ ನೀವೇ, ಯಾವಾಗ ಮಾಡಿಸ್ಬೇಕಿನ್ನ?
ಯಾವ ಗಾಡಿ ಹೋಗಂಗಿಲ್ಲ, ಯಾವ್ದು ಮಕ್ಕಳಿಗೆ ಆಟ ಆಡಕ್ಕೆ ಏನು ಜಾಗ ಇಲ್ಲ, ಶಾಲಿ ಹೋಗಕ್ಕೆ ಜಾಗ ಇಲ್ಲ ಮಕ್ಕಳಿಗೆ. ಹೊರಗ್ ಬರಂದ್ರೆ ಎದರ್ತಾರ ಮಕ್ಕಳು, ಲೆಟ್ರಿನ್ ಬರಕ್ಕೆ ಎದರ್ತಾರ, ಭಾರಿ ತೊಂದ್ರೆ ಐತೆ.
ಇಲ್ಲ ಅಣ್ಣ.
ಅಣ್ಣ, ಇದೇ ನೀರು ಸ್ಕೂಲಿಗೆ ಹೋಗ್ತಾ ಇರೋದು.
ಹೌದಾ?
ಇದೇ ನೀರು ಫುಲ್ ಸ್ಟೋರೇಜ್ ಆಗಿ ಸ್ಕೂಲಿಗೆ ಹೋಗ್ತಾ ಇರೋದು. ಇದಕ್ಕೆ ಫುಲ್ ಜಾಗ ಇದೆ ಅಣ್ಣ.
ನಾಯಕ್ರೆ, ಎಲ್ಲಿಗೆ ಹೋಗತ್ರಿ ನೀರು? ಶಾಲೆಗೆ ಹೋಗ್ತಿರೋದು, ಹೌದಾ? ಇದು ಏನ್ ನೀರು? ಗಲೀಜ್ ನೀರು ಇದು ಅಲ್ಲ, ಇದೇ ಗಲೀಜ್ ನೀರು, ಚರಂಡಿ ನೀರಾ?
ಚರಂಡಿಗಳು ಇಲ್ಲ.
ಅಲ್ಲ, ಇದು ಚರಂಡಿ ನೀರ ಅಲ್ಲ?
ಇದು ಮ್ಯಾಗ ಚರಂಡಿ ನೀರು ಬರ್ತಾ ಇದೆ.
ಲೇಡೀಸ್ ಇಂದ ಮಾತಾಡ್ತಾರೆ.
ಏ ಬಾಯ್, ಏ ವಾತೆ ಕರಿ, ಏ ಬಾಯ್.
ಸಮಸ್ಯೆ ಇಲ್ಲ ಅಣ್ಣ, ಇದು ಒಂದೇ ಅಲ್ಲ. ನಾವೇನನ್ನ ಹೇಳಕ್ ಹೋದ್ರೆ ನಮ್ಮ ಮೇಲೆ ಗೂಬೆ ಕೂರಿಸ್ತಾರೆ. ಹೋದ್ಸರಿ ನಾವೇನನ್ನ ಮಾಡಿದ್ರೆ ಏನಂತಾರೆ ಗೊತ್ತಾ? ಏ, ನೀವು ವಿಡಿಯೋ ಮಾಡಿ ನೀವೆಲ್ಲ ಬಿಡ್ತೀರಿ, ನೀವೆಲ್ಲ ನ್ಯೂಸ್ನಾಗ ಹಾಕಿರಿ, ನೀವು ಬಗೆಹರಿಸ್ರಿ, ಅವ್ರದೆಲ್ಲ ಪ್ರಾಬ್ಲಮ್ ನೀವು ಬಗೆಹರಿಸ್ರಿ, ಅವ್ರು ಎಲ್ಲಿಂದ ತೆಗಿಸ್ತಾರೆ ತೆಗಿಸ್ಲಿ ಅಂತ ನಮ್ಮ ಮೇಲೆ ಹಾಕ್ತಾರೆ ಅವ್ರು. ಆದ್ರೆ ಅವರು ಹೊಣೆಗಾರಿಕೆ ತಗೊಳ್ಳಲ್ಲ.
ಅಣ್ಣ, ಈ ಮನೆ ಒಳಗ್ ಹೋಗ್ಬಿಟ್ಟವಣ್ಣ ನೀರ್, ಬೇಕಾದ್ರೆ ನೋಡ್ರಿ ನೀವು.
ಅದು ಎದುರುಗಾಳ.
ಫುಲ್ ಆಗ್ಬಿಟ್ಟಿತ್ತು ನೀರು, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ.
ಇಲ್ಲೆಲ್ಲ ಆಗುತ್ತಲ್ಲಮ್ಮ ಇದು ಮನೆಗೆ ಒಳಗೆಲ್ಲ.
ಆ ಮನೆಗೆ ಹೋಗೈತಿ, ಈ ಮನೆಗೆ ಹೋಗೈತಣ್ಣ. ಈಗ ಸ್ವಲ್ಪ ಕಮ್ಮಿ ಆಗೈತಲ್ಲ, ಇದು ಆಗೈತೆ.
ಮಳೆ ಜೋರ್ ಬಂದ್ರೆ, ಫಾಸ್ಟ್ ಬಂದ್ರೆ ಬರ್ತದೆ.
ಏ, ಹಳ್ಳ ಬರ್ತದ ಬಾರೋ ಮರ, ಎತ್ಕೊಂಡು ಹೋಗ್ಬಿಡ್ತದ ನೋಡಿ, ಬಂದ್ಬಿಡು ಈ ಕಡೆ.
ನಾಯಕ್ರೆ, ನಾಯಕ್ರೆ, ಏನ್ರಿ ಇದು ಹಳ್ಳ?
ಇದು ಎಲ್ಲೆಲ್ಲಿ ಹೋಗೋ ಚಾನ್ಸ್ ಇಲ್ಲ.
ಹಾ. ಹೌದಾ? ಎಲ್ಲಿಂದಮ್ಮ ನೀರು ಬರೋದು ಇದು? ಏನ್ರಿ ಇದು ವಾಸನೆ, ಗಬ್ಬು ವಾಸನೆ ಐತಲ್ಲ. ಏನ್ರಿ ಹೇಳ್ರಿ. ಅಲ್ಲಮ್ಮ, ಎಲ್ಲಿ ನೀರಮ್ಮ ಇದು?
ಇದು ಬಹಳ ಬಹಳ ಇದು ಅಭಿವೃದ್ಧಿವಾಗಿ ಇದು ಮಾತಾಡ್ತಾರೆ ನೋಡಿ ಇದರಲ್ಲಿ.
ಇರೋಣ, ಎಲ್ಲಿ ಊರ್ ಬಿಟ್ಟು ಹೋಗ್ಬಿಡೋಣ ನಾವು. ಪಂಚಾಯತಿಗೆ ಅಲ್ಲಿ ಹೋಗಿದ್ರೆ ಅವ್ರು ಏನ್ ಮಾಡ್ತಾರ?
ಅಲ್ಲಮ್ಮ, ಗ್ರಾಮ ಪಂಚಾಯತ್ ಹೇಳಿದ್ರೆ ಏನ್ ಹೇಳ್ತಾರಮ್ಮ?
ಗ್ರಾಮ ಪಂಚಾಯತಿ ಅವರು ಮಾಡ್ತೀವಿ ತಡಿಯರ ಅಂತ ಹೇಳ್ತಾರ.
ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಎಷ್ಟು ದಿವಸ ಆತು?
ಅಲ್ಲಮ್ಮ, ಎಷ್ಟು ವರ್ಷದಿಂದ ಸಮಸ್ಯೆ ಇದು? ಎಷ್ಟು ವರ್ಷದಿಂದ
ಬಹಳ ವರ್ಷ ಆತಣ್ಣ, ಯಾರು ಹೇಳಿದ್ರೆ ಯಾರು ಕೇಳೋದಿಲ್ಲ. ನಾವು 10 ವರ್ಷ ಆಯ್ತು.
10 ವರ್ಷ ಮೇಲೆ.
ಬರೀ ಐದೇ ರಾಡಿ ಆಯ್ತಣ್ಣ, ಏನ್ ಮಾಡೋಣ?
ಯಾವ ನಂಬರ್ ಬಂದ್ರೆ ಹೇಳೋದು ಕೇಳೋದಿಲ್ಲ. ಯಾವ ನಂಬರ್ಗಳು?
ಅಲ್ಲಮ್ಮ, ನಿಮ್ಮ ಮೆಂಬರ್, ಓಣಿ ಮೆಂಬರ್ ಕರೆದಲ್ಲ, ನೀವು ಹೇಳಿಲ್ಲ?
ಯಾರು ಕರ್ದ್ರೆ ಯಾರು ಬರೋದಿಲ್ಲ, ಹೇಳಿದ್ರೆ ನೀರು ಹೆಂಗೆ?
ಏನ್ ಹೇಳ್ತಾರಪ್ಪ?
ನೀವು ಮಣ್ಣು ಹಾಕ್ರಿ.
ಏನ್ ಹೇಳ್ತಾರೆ, ಏನ್ ಹೇಳ್ತಾರೆ ಹೇಳಿದ್ರೆ?
ಮಣ್ಣು ನೀವು ಹಾಕ್ರಿ.
ಏನ್ ಹೇಳ್ತಾರಮ್ಮ ಕೇಳಿದ್ರೆ?
ಏನ್ ಹೇಳ್ತಾರಪ್ಪ?
ಹೇಳಮ್ಮ, ಹೇಳಮ್ಮ, ಹೇಳಮ್ಮ.
ನೀವು ಮಣ್ಣು ಹಾಕ್ಸ್ಕೊಳ್ರಿ.
ನೀವು ನಾವೇ ಮಾಡ್ಕೊಳಕ್ ಹಾಕ್ ಬರ್ತದ.
ಏನ್ ಹೇಳಲ್ಲಪ್ಪ?
ನಮ್ಮ ಬರೋದಿಲ್ಲ.
ಅದು ದಾರಿ ಮಾಡ್ಬೇಕಂದ್ರೆ ಪ್ರಯತ್ನ ಆಯ್ತಾ?
ಸಣ್ಣ ಸಣ್ಣ ಮಕ್ಕಳು ಓಡಾಡಕ್ಕೆ ಜಾಗ ಇಲ್ಲ, ಹೊರಗ್ ಬರಕ್ಕೆ ಶಾಲೆಗೆ ಹೋಗಕ್ಕೆ ಜಾಗ ಇಲ್ಲ.
ಅಮ್ಮ, ಇದು ಎಲ್ಲಿಗೆ ಹೋಗತ್ ನೀರಿದು? ಶಾಲೆಗೆ ಹೋಗತ್ತಾ? ಅದು ಹೋಗತ್ತ ಅಲ್ಲೇ? ಅಯ್ಯೋ. ಅಲ್ಲಮ್ಮ, ಇದೆಲ್ಲ ಕಕ್ಕಸ್ದು ಅದೆಲ್ಲ ಬಂದಿರೋದಲ್ಲ ಇದು ಹೊರಗಡೆ ಊರು ಹೊರಗದೆಲ್ಲ ಇದೆಲ್ಲ ಬಂದಿರ್ತಕ್ಕಂಥ.
ಹೊರಗಿಂದ ಗಲೀಜ್ ನೀರು ಮಕ್ಕಳಿಗೆ ಭಾರಿ ತೊಂದ್ರೆ.
ಅಲ್ಲಮ್ಮ, ಸುಮಾರು 10 ವರ್ಷದಿಂದ ಐತೆ.
ಗುಡ್ಡ ನೀರೆಲ್ಲ ಬರ್ತಾ ಇರೋದಿಲ್ಲೇ, ಗುಡ್ಡದ ನೀರು. ಇದರಲ್ಲಿ ಅಂಗನವಾಡಿ ಶಾಲೆಯಲ್ಲಿ ಅದರಿಂದ ಇದು ಪೂರ್ತಿ ಅರ್ಥಿಂಗು, ಈ ರೂಮ್ ಕೂಡ ಅರ್ಥಿಂಗ್ ಇರ್ತೈತೆ.
ಋತು ಅರ್ಥಿಂಗ್ ಇದೆನಾ? ಹೇಳಿದ್ರು ಯಾರಾದ್ರು?
ಎಲ್ಲ ಮೇಸ್ಟ್ರಿಗೆ ಹೇಳಿದ್ದೀನಿ, ನಮ್ದು ಇಲ್ಲಪ್ಪ, ನಾವು ಕರೆಕ್ಟಾಗಿ ಮಾಡ್ಕೊಂಡಿದ್ದೀವಿ, ನಮ್ದೇನು ಪ್ರಾಬ್ಲಮ್ ಇಲ್ಲ, ನಮ್ಮ ನಮ್ಮ ಸಮಸ್ಯೆ.
ಎಷ್ಟು ದಿನದಿಂದ ಆ ತರ ಆಗ್ತಿರೋದು? ಯಾವಾಗ ಮಳೆ ಬಂದಾಗ?
ಒಂದು 5-6 ದಿವಸದಿಂದ ಅಷ್ಟೇ.
ಹಂಗೆ ಇದೆ. ಬಂದಿಲ್ಲ ಯಾರು ಇದು ಮಾಡಿಲ್ಲ?
ಯಾರು ಬಂದಿಲ್ಲ.
ಗಮನಿಸ್ಕೊಂಡಿಲ್ಲ?
ಯಾರು ನೋಡಿಲ್ಲ.
ಯಾರು ಗಮನಿಸ್ಕೊಂಡಿಲ್ಲ?
ಯಾರು ಬಂದಿಲ್ಲ.
ಹಾ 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 ಏನಮ್ಮ, ಹೇಳಮ್ಮ, ಹೇಳಮ್ಮ, ಏನ್ ಹೇಳಮ್ಮ?
ಕರೆಂಟ್ ಅರ್ಥಿಂಗ್ ಆಗ್ಬಿಟ್ಟ ಅಣ್ಣ ಇದ್ರಾಗ ಶಾಲೆ ಒಳಗೆ.
ಜೋರಾಗಿ.
ಏನ್ ಮಾಡಿ ಯಾರ್ ಸತ್ ಹೋದ್ರೆ ಯಾರ ಮೇಲೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರ ಅವ್ರ ಸಾಲಿ ಯಾರು ಬಂದ? ನಾವೇನ್ ಮಾಡೋಣ? ಅಲ್ಲಿ ಕಂಬಿ ಏರ್ಸೋಣ ಹೋಗೋಣ ಅವ್ರ ಅವಾಗ.
ಕರೆಂಟ್ ನಿಮ್ಗೆ ಅವ್ರದ್ದು ಅದು.
ಅವ್ರದ್ದಿರ್ಲಿ, ನಿಮ್ ನೋಡಿಲ್ಲ ಅಂತ ನಮ್ಮ ಮೇಲೆ ಬಿಡ್ತಾರ ಅವ್ರ್ ಟೀಚರ್.
ಎಲ್ಲಿದಮ್ಮ ಅದು ಅರ್ಥಿಂಗ್ ಆಗಿರೋದು? ಯಾವ ಬಿಲ್ಡಿಂಗ್? ಅಂಗನವಾಡಿ ಶಾಲೆನಾ? ಅಂಗನವಾಡಿ ಶಾಲೆನಾ?
ತಪ್ಪೇ ಅದು.
ಹಾ ಹಾ.
ಅಲ್ವಾ?